ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬೆಳಗಿನ ಜಾವ ಒಂದು 7 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಿಕ್ಕಾಪಟ್ಟೆ ಚಳಿ ಅಂದರೆ ಚಳಿ, ಕೈಗಳೆಲ್ಲ ನಡುಗ್ತಾ ಇದ್ದಾವೆ ಹಾಗೆ, ಅಷ್ಟು ಸಿಕ್ಕಾಪಟ್ಟೆ ಏನೋ ಇವತ್ತು ಸಿಕ್ಕಾಪಟ್ಟೆ ಚಳಿ, ಮಂಜಿಲ್ಲ ಇವತ್ತು. ನೀವು ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಚಳಿ ಅಂತಲೇ ಹೇಳ್ಬೋದು. ಇವತ್ತು ಮಂಜಿಲ್ಲ ಅಷ್ಟು. ಹಾಗೆ ಸೂರ್ಯ ಕೂಡ ಹೊಡ್ತಾ ಇದ್ದೀನಿ. ಅಪ್ಪ ಸೂರ್ಯ ಭಗವಾನ್ ಬೇಗ ಹುಟ್ಟಪ್ಪ, ಸ್ವಲ್ಪ ಬಿಸಿ ಮಾಡಪ್ಪ, ನಡ್ಗೋಗ್ತಾ ಇದ್ದೀವಿ. ಈ ಒಂದು ಚಳಿನಲ್ಲಿ ನಾವು ಸೊರೆಕಾಯಿ ಕೊಯ್ಯಕ್ಕೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಅಲ್ಲಿ ಹೋಗಿ ಇನ್ನೂ ಕಾಯೇ ಮುಟ್ಟಿಲ್ಲ, ಇವಾಗ ತಾನೇ ಜಸ್ಟ್ ಬಂದಿದ್ದು ಕಾಫಿ ಕೊಟ್ಕೊಂಡು. ಏನಂದರೆ ಅಲ್ಲಿ ಹೋಗೋಕ್ಕಿಂತ ಮುಂಚೆನೇ ಹೇಳ್ತಾ ಇದ್ದೀನಿ, ಆ ಸೊರೆಕಾಯಿಗಳು ಮಾತ್ರ ಒಳ್ಳೆ ಐಸ್ ಕ್ಯೂಬ್ ಇದ್ದಂಗೆ ಇರುತ್ತೆ. ಇದೇ ಒಂದು ಚಳಿನಲ್ಲಿ ಇವಾಗ ಕೊಯ್ಯಕ್ಕೆ ಹೋಗ್ತಾ ಇದ್ವಿ. ನೆಕ್ಸ್ಟ್ ಬಂದು ನಮ್ಮ ಕೈಗಳೆಲ್ಲ ಫುಲ್ಲು ರೆಡ್ ಆಗಿಬಿಡುತ್ತೆ. ಅಂದರೆ ಇವಾಗ ಮನೇಲಿ ಇರುತ್ತೆ ನೋಡಿ ಫ್ರಿಜ್ಜು, ಐಸ್ ಕ್ಯೂಬ್ನ ಕೈಯಲ್ಲಿ ಮಾಡ್ಕೊಂಡ್ರೆ ಎಷ್ಟೊತ್ತಿಗೂ ಹೇಗಾಗುತ್ತೆ, ಆ ರೀತಿಯಾಗಿ ಆಗೋಗ್ಬಿಡುತ್ತೆ ಇವಾಗ. ಓಕೆ, ಈ ಒಂದು ಚಳಿನಲ್ಲೇ ಆ ಒಂದು ಐಸ್ ಕ್ಯೂಬ್ಗಳನ್ನ ಇವತ್ತು ಮುಟ್ಟಕ್ಕೆ ಹೋಗ್ತಾ ಇದ್ದೀನಿ, ಕೊಯ್ಯೋಕ್ಕೆ ಹೋಗ್ತಾ ಇದ್ದೀನಿ ಸೊರೆಕಾಯಿನ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಬಿಸಿಲೇಕ್ಲಿ ಅಂತ ಬಿಡೋಕೆ ಹೋದರೆ ಗಾಡಿ ಬೇಗ ಬಂದ್ಬಿಡುತ್ತೆ, ಟೈಮಿಂಗ್ಸ್ನ ಪಿಕಪ್ ಮಾಡೋಕ್ಕಾಗೋದಿಲ್ಲ. ಈಗ ಹೋಗಿ ಏನು ಮಾಡೋಕ್ಕಾಗಲ್ಲ, ಕೊಯ್ಯೋಣ ಬನ್ನಿ. ಇವಾಗ ತಾನೇ ಕರೆಂಟ್ ಬಂದಿದೆ ಆಲ್ಮೋಸ್ಟು. ಇದು ನೈಟೆಲ್ಲ ತುಂಬಿದೆ, ಪರವಾಗಿಲ್ಲ ಸಂಪು. ನಾನು ಎಷ್ಟೋ ತೋಟಕ್ಕೆ ಬಿಡಬೇಕು. ಅರ್ಧ ಸಂಪೇನ ಪೂರ್ತಿ ಸಂಪು ಖಾಲಿ ಮಾಡಿದ್ದೆ, ಒಂದು ಮುಕ್ಕಾಲು ಸಂಪು ಈಗ ನೀರು ಬಂದಿದೆ, ಇನ್ನೂ ರನ್ನಿಂಗ್ ಆಗ್ತಾನೇ ಇದೆ. ಓಕೆ ಬನ್ನಿ. ಅಯ್ಯೋ, ಚಾಕುನ ಬಿಟ್ಬಿಟ್ಟು ಹಾಗೆ ಹೋಗ್ತಾ ಇದ್ದೀನಿ, ಚಾಕುನ ಬಿಟ್ಬಿಟ್ಟು ಹಂಗೆ ಹೋಗ್ತಾ ಇದ್ದೀನಿ. ನಮ್ಮ ಗಾಡಿನಲ್ಲಿ ಇದೆ ಚಾಕು, ಎತ್ಕೊಂಡು ಹೋಗೋಣ ಬನ್ನಿ. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ಆ ಒಂದು ಚಳಿನಲ್ಲಿ ಬಾಕ್ಸ್ಗಳೆಲ್ಲ ರೆಡಿ ಆಗೋಯ್ತು, ಸೊರೆಕಾಯಿ ಕೊಯ್ದಿದ್ದು ಆಗೋಯ್ತು. ಏನಂದರೆ ಸೇಮ್ ಒಂಥರ ಐಸ್ ಕ್ಯೂಬ್ ಇದ್ದಂಗೆ ಇತ್ತು. ಫ್ರಿಜ್ಜು ಕೂಡ ಅದರ ಮುಂದೆ ವೇಸ್ಟ್ ಅಂತಲೇ ಹೇಳ್ಬೋದು. ಅಂದರೆ ರಾತ್ರಿ ಬಂದು ಸಿಕ್ಕಾಪಟ್ಟೆ ಚಳಿ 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 ಅಂದರೆ ಯಾವ ರೇಂಜಲ್ಲಿ ಅಂದರೆ ಅಯ್ಯೋ ಈ ಕೆಲಸನೇ ಬೇಡಪ್ಪ ಅನ್ಸ್ಬಿಡುತ್ತೆ, ಆ ರೇಂಜಿಗೆ ಚಳಿ ಇತ್ತು. ಈಗ ಕಾಯೆಲ್ಲ ಕೊಯ್ದಾಯಿತು, ಬ್ಯಾಗ್ಸ್ ಮಾಡಿದ್ದಾಯಿತು. ಇವಾಗ ಜಸ್ಟ್ ಚೆನ್ನಾಗಿ ಬಿಸಿಲು ಬರ್ತಾ ಇದೆ. ಓಕೆ, ಚಳಿ ಅಂತ ನಮ್ಮ ಕೆಲಸ ನಾವು ಬಿಡೋಕ್ಕಾಗೋದಿಲ್ಲ. ಚಳಿ ಆದರೂ ಮಾಡಬೇಕು, ಬಿಸಿ ಆದರೂ ಮಾಡಬೇಕು, ಮಳೆ ಬಿದ್ದರೂ ಕೂಡ ಈ ಒಂದು ಕೆಲಸ ಮಾಡ್ತಾನೆ ಇರಬೇಕು. ಅಂದರೆ ಈ ಸೊರೆಕಾಯಿಯಲ್ಲಿ ಏನು ಕೆಲಸಪ್ಪ ಅಂದರೆ, ಮಳೆ ಬಿದ್ದರೂ ಸಹಿತ ಅವತ್ತು ನಾವು ಕಟಾವು ಮಾಡಲೇಬೇಕು. ನಮ್ಮ ಹಾಗಲಕಾಯಿ ಆದರೂ ಒಂದಿನ ಎರಡು ದಿನ ನಾವು ಬೇಕಾದ್ರೆ ನಿಲ್ಲಿಸ್ಬೋದು, ಆದರೆ ಸೊರೆಕಾಯಿ ಆ ರೀತಿಯಾಗಿ ಆಗೋದಿಲ್ಲ. ಏನಂದರೆ ಏನಾದರೂ ಇರಲಿ ಡೈಲಿ ನಾವು ಕಟಾವು ಮಾಡಲೇಬೇಕು. ಆ ರೀತಿಯಾಗಿ ಕಟಾವು ಮಾಡಿದ್ರೆ ಮಾತ್ರ ಅದು ಬೇಬಿಕಾಯಿ ಅನ್ಸ್ಕೊಳುತ್ತೆ. ಇಲ್ಲಾಂದರೆ ನೆಲದ ಸೊರೆಕಾಯಿ ಬರುತ್ತೆ ನೋಡಿ, ಆ ಸೊರೆಕಾಯಿ ಅನ್ಸ್ಕೊಬಿಡುತ್ತೆ. ಯಾಕಂದರೆ ಒಂದು ದಿನಕ್ಕೆ ಎಲ್ಲ ಆಲ್ರೌಂಡ್ ಊದೋಗ್ಬಿಡ್ತವೆ, ದಪ್ಪ ಸೈಜ್ ಬಂದ್ಬಿಡುತ್ತೆ. ಸೈಜ್ ಬಂದರೆ ಅಂದರೆ ಮಾರ್ಕೆಟಲ್ಲಿ ಬೇಡಿಕೆ ಇರೋದಿಲ್ಲ. ಹಾಗಾಗಿ ಏನೇ ಆದರೂ ಕೂಡ ನಾವು ಕಟಾವು ಮಾಡಲೇಬೇಕಾಗುತ್ತೆ ಸೊರೆಕಾಯಿ ಮಾತ್ರ. ಓಕೆ, ಈಗ ನಮ್ಮ ತೋಟದಲ್ಲಿ ಕಾಯಿಗಳು ಇಲ್ಲ.
ನೋಡ್ತಾ ಇರ್ಬೋದು, ಕಾಯಿಗಳೇ ಕಾಣಿಸ್ತಾ ಇಲ್ಲ. ಅಂದರೆ ಯಾರಾದರೂ ಹೊಸಬ್ರು ನೋಡಿದ್ರೆ ಅಯ್ಯೋ ನೆಕ್ಸ್ಟ್ ಟ್ರಿಪ್ಪು ಕಾಯೇ ಇಲ್ಲಪ್ಪ ಅನ್ಕೋಬೋದು. ಆದರೆ ಇವತ್ತು ಸಂಜೆ ಬಂದು ನೋಡಿ, ತಿರ್ಗಾ ಆಲ್ರೆಡಿ ಕಾಯಿ ಬಂದೇ ಬಿಟ್ಟಿರುತ್ತೆ. ಅಂದರೆ ಸೊರೆಕಾಯಿಗಿಂತ ಇನ್ನೊಂದು ಫಾಸ್ಟ್ ಬೆಳೆ ಮತ್ತೊಂದಿಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಫಾಸ್ಟಾಗಿ ಬಿದ್ದುಬಿಡುತ್ತೆ. ಮೊನ್ನೆ ಎಲೆ ಕಟಾವು ಮಾಡಿದ್ದು ನೋಡ್ತಾ ಇರ್ಬೋದು, ಎಲ್ಲ ಈಗ ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆ. ಅಂದರೆ ಈ ರೀತಿಯಾಗಿ ಬಿಸಿಲು ಬೀಳಬೇಕು. ಈ ರೀತಿಯಾಗಿ ಬಿಸಿಲು ಬಿದ್ದರೆ ಕಾಯಿ ಬಂದು ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ, ಮತ್ತು ಪಿಂದಿ ಕೂಡ ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ, ಯಾವುದೇ ರೀತಿಯಾಗಿ ಹುಸಿ ಆಗೋದಿಲ್ಲ. ಈ ರೀತಿ ಮಾಡೋದ್ರಿಂದ ನೋಡಿ ಈಗ ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆ. ಓಕೆ, ಇನ್ನು ಸೊರೆಕಾಯಿ ಎಲ್ಲ ಪ್ಯಾಕಿಂಗ್ ಮಾಡಿದ್ದಾಯ್ತು. ಇನ್ನೇನು ಟೆಂಪೋ ಬರುತ್ತೆ. ಟೆಂಪೋ ಬರೋದು 1 ಗಂಟೆಗೆ, 12:30 1 ಗಂಟೆ ಹಾಗೆ ಬಿಡುತ್ತೆ. ಅಲ್ಲಿವರೆಗೂ ಬಾಕ್ಸುಗಳು ಎಲ್ಲ ರೆಸ್ಟ್ ಮಾಡ್ತಾ ಇದ್ದಾವೆ. ಓಕೆ, ಅಂದರೆ ಈಗ ಚೆನ್ನಾಗಿ ಬಿಸಿಲು ಬರ್ತಾ ಇದೆ. ಸುಮಾರು ಮಧ್ಯಾಹ್ನ ಈಗ ಬೆಳಗಿನ ಜಾವ ಒಂದು 11 ಗಂಟೆ ಆಗಿದೆ. ಈಗ ಬಂದು ಮತ್ತೆ ಬಿಸಿಲು ಬೀಳ್ತಾ ಇದೆ. ಡಬಲ್ ವಿನ್ಸ್ ತೋಟ, ಅದು ಬಂದು ಡಬಲ್ ವಿನ್ಸ್ ತೋಟ. ಆ ಒಂದು ಡಬಲ್ ವಿನ್ಸ್ ತೋಟಕ್ಕೆ ಬೆಳಗ್ಗೆ ಬಂದು ಬಿಸಿಲು ಬಿತ್ತಲ್ಲ, ಆ ರೀತಿ ಬಿಸಿಲು ಅಂತೀನಿ ಸಾರಿ, ಏನಂದರೆ ಚಳಿ ಬಿತ್ತಲ್ಲ, ಆ ರೀತಿಯಾಗಿ ಇದು ಡಬಲ್ ವಿನ್ಸ್ಗಾಗಲಿ ಬುಡ್ಡೆಕಾಯಿಗಾಗಲಿ ಆ ರೀತಿಯಾಗಿ ಚಳಿ ಬರಬೇಕು. ಇಲ್ಲಾಂದರೆ ಹೂವು ಪಿಂದಿ ಸರಿಯಾಗಿ ಕಚ್ಚೋದಿಲ್ಲ. ಆ ಒಂದು ಬೆಳೆಗೆ ಸೂಪರಾಗಿ ಒಂದು ವೆದರ್ ಅಂತಲೇ ಹೇಳ್ಬೋದು, ಚಳಿ ಚಳಿ ಬೀಳೋದು. ಓಕೆ, ನಮ್ಮ ಹಾಗಲಕಾಯಿ ತೋಟ ನೋಡ್ತಾ ಇರ್ಬೋದು. ಇವಾಗ ನಮ್ಮ ಹಾಗಲಕಾಯಿ ತೋಟ ಬಂದು ಎಲ್ಲ ಲಾಸ್ಟ್ ಆಗ್ತಾ ಬರ್ತಾ ಇದೆ. ಅಮ್ಮಮ್ಮ ಅಂದರೆ ಇನ್ನೊಂದು ವಾರ ಅಥವಾ 2 ವಾರ ಮಾಡ್ಕೊತೀವಿ. ಅದಾದಮೇಲೆ ಕೊಯ್ದಾಕಬೇಕು, ಕಟಾವು ಮಾಡಾಕಬೇಕು ಗಿಡನೇ ಬಂದು. ಅಷ್ಟೇ ವಯಸ್ಸಾಯಿತು ನಮ್ಮ ಹಾಗಲ ಗಿಡಕ್ಕೆ. ಇನ್ನು ಈ ಹಾಗಲಕಾಯಿ ಗಿಡ ಬಂದು ಈ ಅಮ್ಮ ಬಂದು ಊಟ ಹಾಕಲ್ಲ ಈ ಅಮ್ಮನ ನಮ್ಕ, ಅಷ್ಟೇ ಕ್ಲೋಸ್ ಹಾಗಲಕಾಯಿ. ಇನ್ನು ಬಂದು ಹಾಗಲಕಾಯಿ ಒಳ್ಳೆ ಇಳುವರಿ ಅಂತೂ ಬರ್ತಾನೆ ಇರ್ತಾಯಿತ್ತು ಇನ್ನು. ಆದರೆ ಆಗ ಜಡಿ ಹಿಡ್ದಿದ್ದು ತುಂಬ ಎಫೆಕ್ಟ್ ಆಗೋಯ್ತು ಅಂತಲೇ ಹೇಳ್ಬೋದು ನಮ್ಮ ಹಾಗಲ ಗಿಡಕ್ಕೆ. ಇಲ್ಲಾಂದರೆ ಇನ್ನೊಂದು 2 ತಿಂಗಳು ಕಾಯಿ ಕಂಟಿನ್ಯೂ ಆಗಿ ಕೊಯ್ತಾನೇ ಇರೋದು. ಆದರೆ ಏನು ಮಾಡೋದು, ವೆದರ್ ಅದಕ್ಕೆ ತಕ್ಕದಂಗೆ ವೆದರ್ ಸಪೋರ್ಟ್ ಮಾಡಿಲ್ಲ. ಅಂದರೆ ಸಿಕ್ಕಾಪಟ್ಟೆ ಜಡಿ ಹಿಡಿದ್ಬಿಡ್ತು. ಆ ಒಂದು ಕಾರಣಕ್ಕೆ ನಮ್ಮ ಹಾಗಲ ಗಿಡಕ್ಕೆ ವಯಸ್ಸಾಗೋಯ್ತು. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ, ಇನ್ನು ನೆಕ್ಸ್ಟ್ ಬೇರೆ ಬೆಳೆ ಬೆಳಿಬೇಕು. ಓಕೆ, ಇನ್ನು ಏನು ಬೆಳೆ ಬೆಳಿತೀನಿ ಅಂತ ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಆಲ್ರೆಡಿ ಇವಾಗೆಲ್ಲ ಪ್ಲ್ಯಾನಿಂಗ್ ಆಗೋಗಿದೆ, ಏನು ಉಣ್ಬೇಕು ಅಂತ, ಏನು ನಾಟಿ ಮಾಡಬೇಕು ಮತ್ತೆ ಅಂತ ಆಲ್ರೆಡಿ ಪ್ಲ್ಯಾನ್ ಆಗಿದೆ. ಅದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದನ್ನು ಕೂಡ ಮಿಸ್ ಮಾಡ್ದಿರ ನೀವು ನೋಡಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ನೆಕ್ಸ್ಟ್ ಏನು ಬೆಳೆ ಬೆಳಿತೀನಿ ಅದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ, ಅದು ಕೂಡ ವ್ಲಾಗ್ ಮಾಡ್ತಾನೆ ಇರ್ತೀನಿ. ಓಕೆ, ಈಗ ನೆಕ್ಸ್ಟ್ ಬಂದು ಇನ್ನೊಂದು ವಾರ ಅಥವಾ 2 ವಾರ ಇರ್ಬೋದು, ಬಹುಶಃ ಇನ್ನೊಂದು ವಾರನೋ ಅಥವಾ 15 ದಿನ ಇರ್ಬೋದು. ಅದಾದಮೇಲೆ ಯಾಗಲ್ ಗಿಡ ಗೇಟ್ ಪಾಸ್ ಕೊಟ್ಬಿಡ್ತೀವಿ, ತೋಟದಿಂದ ಗೇಟ್ ಪಾಸ್ ಹೊಲ್ಟಾಗುತ್ತೆ. ಓಕೆ, ನಮ್ಮ ರೈತರ ಜೀವನನೇ ಇಷ್ಟಲ್ವಾ? ಬೆಳೆ ಬೆಳಿತೀವಿ ಅಂದರೆ ಒಂದು ಆಗಲ್ ಗಿಡ ಇವಾಗ ತಗೊಳ್ಳಿ, ಒಂದು ಬೆಳೆ ಬೆಳಿಬೇಕಂದ್ರೆ ಒಳ್ಳೆ ಮಕ್ಕಳು ಸಾಕ್ದಂಗೆ ಸಾಕ್ತೀವಿ, ಅಷ್ಟು ಮುತುವರ್ಜಿಯಾಗಿ ಅಷ್ಟು ಚೆನ್ನಾಗಿ ಸಾಕ್ತೀವಿ. ಅದೇ ಕ್ರ್ಯಾಪ್ ಎಲ್ಲ ಖಾಲಿ ಆಗೋದ್ರೆ ನೆಕ್ಸ್ಟ್ ಬಂದು ಕಟಾವು ಮಾಡಾಕ್ತೀವಿ. ಕಟಾವು ಮಾಡು, ಮತ್ತೆ ನಾಟಿ ಮಾಡು, ಮತ್ತೆ ಬೆಳಿ, ಇದೆ ನಮ್ಮ ರೈತರ ಜೀವನ ಅಲ್ವಾ? ಓಕೆ, ಇನ್ನು ನೆಕ್ಸ್ಟ್ ಏನು ಬೆಳೆ ಬೆಳಿತೀನಿ ಅದು ಕೂಡ ವ್ಲಾಗ್ ಮಾಡ್ತೀನಿ. ಅದು ಕೂಡ ಅದನ್ನು ಬೆಳಿ, ಅದನ್ನು ನಾಟಿ ಮಾಡಿ, ಅದನ್ನು ಮಾರ್ಕೆಟ್ಗೆ ತಲುಪೋವರೆಗೂ ಕೂಡ ವ್ಲಾಗ್ ಮಾಡ್ತಾನೆ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ದಿರ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಸೋರೆಕಾಯಿನ ಕಟಾವು ಮಾಡಿದ್ದಾಯಿತು, ಬಾಕ್ಸ್ ಎಲ್ಲ ಪ್ಯಾಕಿಂಗ್ ಮಾಡಿದ್ದಾಯಿತು. ಇನ್ನೇನು ಕೂಡ ಕೆಲಸ ಇಲ್ಲ ಸಂಜೆವರೆಗೂ. ಸಂಜೆ ಮಾಮೂಲಿ ನಮ್ಮ ಕುರಿಗಳಿಗೆ ಎಲ್ಲ ಮೇವು ನೋಡು, ಅದು ನೋಡು, ಇದು ನೋಡು, ಮತ್ತು ನಮ್ಮ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಅಂದರೆ ನಮ್ಮ ರೈತರು ಕೆಲಸ ಒಂದೊಂದು ಹೇಗೆ, ನಮ್ಮ ಕೆಲಸ ಹೇಗಿರುತ್ತೆ ಅಂದರೆ ರೈತರ ಕೆಲಸಗಳಿದ್ರೆ ಕಂಟಿನ್ಯೂನೇ ಕೆಲಸ ಇದ್ಬಿಡುತ್ತೆ, ಇಲ್ಲಾಂದರೆ ಇಲ್ಲ ಬ್ರೇಕ್ ಆಗಿಬಿಡುತ್ತೆ ಅಷ್ಟು. ಅಂದರೆ ಕೆಲಸ ಇರೋ ಟೈಮಲ್ಲಿ ಕೆಲಸ ಮಾಡ್ತೀವಿ, ಕೆಲಸ ಇಲ್ಲದೆ ಟೈಮಾಗ ಸ್ವಲ್ಪ ಆರಾಮಾಗಿ ರೆಸ್ಟ್ ತಗೊತೀವಿ ನಾವು ಕೂಡ ಅಷ್ಟೇ. ಓಕೆ, ಇನ್ನೇನು ನೋಡ್ತಾ ನೋಡ್ತಾ ಬೇಸಿಗೆ ಬಂದೇ ಬಿಡ್ತು. ಇನ್ನು ರಾತ್ರಿ ಹೊತ್ತು ಎಲ್ಲ ಚಳಿ, ಹಗಲೊತ್ತೆಲ್ಲ ಬಿಸಿಲು. ಈ ಒಂದು ಬೇಸಿಗೆಯಲ್ಲಿ ಕೆಲಸಗಳು ಸ್ವಲ್ಪ ಕಡಿಮೆ ಇರುತ್ತೆ. ಓಕೆ, ಮಳೆಗಾಲದಲ್ಲಂತೂ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಮಳೆ ಬೀಳ್ತಾನೆ ಇರುತ್ತೆ ಕಂಟಿನ್ಯೂ ಆಗಿ, ಅದಕ್ಕೆ ತಕ್ಕದಂಗೆ ಕಳೆ ಬರ್ತಾನೆ ಇರುತ್ತೆ. ಕಳೆ ಬರಬೇಕು, ಕಳೆ ಬರುತ್ತೆ, ಅದಾದಮೇಲೆ ಕಾಯಿ ಕೊಯ್ಯಿ, ಔಷಧಿ ಹೊಡಿ, ಇನ್ನೊಂದು ಮಾಡು, ಮತ್ತೊಂದು ಮಾಡು. ಮಳೆಗಾಲದಲ್ಲಂತೂ ಸಿಕ್ಕಾಪಟ್ಟೆ ನಮಗೆ ಕೆಲಸ ಇರುತ್ತೆ. ಬೇಸಿಗೆನಲ್ಲಿ ಸ್ವಲ್ಪ ಕೆಲಸ ಕಮ್ಮಿ ಕಮ್ಮಿ ಬರುತ್ತೆ. ಈ ಒಂದು ಟೈಮಲ್ಲಿ ರೆಸ್ಟ್ ತಗೊಬೇಕು ಅಷ್ಟೇ ನಾವು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಸಿಂಪಲ್ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.